ಸ್ನೇಹಿತರೆ, ಇವಾಗ ನಾವು ಸಂತೋಷ್ ಥಿಯೇಟರ್ ಬಂದಿದೀವಿ. ಜನ ಹೊರಗಡೆ ಬರ್ತಾ ಇದ್ದಾರೆ ಸಿನಿಮಾ ನೋಡ್ಕೊಂಡು. ಏನ್ ಹೇಳ್ತಾರೆ, ಅವರ ಅಭಿಪ್ರಾಯವನ್ನ ಕೇಳೋಣ ಬನ್ನಿ.
ಸೂಪರ್ ಪಿಕ್ಚರ್ ಚೆನ್ನಾಗಿದೆ ಸರ್. ಅರ್ಥನೇ ಆಗಿಲ್ಲ ಅನ್ಸುತ್ತೆ.
ಚೆನ್ನಾಗಿದೆ ಸರ್.
ಚೆನ್ನಾಗಿದೆ, ಅರ್ಥ ಆಗಿಲ್ಲ.
Upendra ಫಿಲಿಂ ನೋಡ್ಬೇಕಂದ್ರೆ ಒನ್ ಟೈಮ್ ನೋಡಿದ್ರೆ ಸಾಲದು, ಎರಡ್ ಟೈಮ್ ಮೂರ್ ಟೈಮ್ ನೋಡ್ಬೇಕು. ಬಾಸ್ ಫಿಲಿಮ್ ಅಷ್ಟೇ.
ನಿಮ್ಗೆ ಅರ್ಥ ಆಯ್ತಾ ಸಿನಿಮಾ?
ಫಸ್ಟ್ ಕ್ಲಾಸ್ ಅರ್ಥ ಆಗಿದೆ. ಎರಡ್ ಟೈಮ್ ನೋಡಿದ್ರೆ ಅರ್ಥ ಆಗುತ್ತೆ, ಒನ್ ಟೈಮ್ ನೋಡಿದ್ರೆ ಯಾರಿಗೂ ಅರ್ಥ ಆಗಲ್ಲ ಅಷ್ಟೇ.
ಸಿನಿಮಾ ಹೆಂಗಿದೆ ಸಿನಿಮಾ?
ಒನ್ ನಂಬರ್ ಆಗಿದೆ ಸಿನಿಮಾ ಅಷ್ಟೇ.
ಕೆಲವ್ರು ಅರ್ಥ ಆಗಲ್ಲ ಅಂತ ಇದಾರೆ, ಏನಂತೀರ?
ಒನ್ ಟೈಮ್ ನೋಡಿದ್ರೆ ಅರ್ಥ ಆಗಲ್ಲ, ಎರಡ್ ಟೈಮ್ ಮೂರ್ ಟೈಮ್ ನೋಡ್ಬೇಕು, ಅವಾಗ ಅರ್ಥ ಆಗುತ್ತೆ.
ಸಾಂಗ್.
ಸರ್, ನಾವು ಬೆಳಗ್ಗೆನೆ ನಾವು 6 ಗಂಟೆ ಶೋಗೆ ಫಿಲಮ್ ಹೋಗಿದ್ವಿ. ಅಂದ್ರೆ ನಮ್ಮ ಏರಿಯಾದಲ್ಲಿ ನಿಂಗರಾಜಪುರಂ ಅಲ್ಲಿ ಆಲ್ರೆಡಿ ನಾವು ನಂಬರ್ ಅಲ್ಲೇ ನೋಡಿದ್ವಿ. ಅಂದ್ರೆ ನಮ್ಗೆ ಅರ್ಥ ಆಗಿಲ್ಲ, ಅಂದ್ರೆ ಇನ್ನ ಅದನ್ನ ಅರ್ಥ ಆಗಿಲ್ಲ ನಮ್ಗೆ. ಅದಕ್ಕೆ ನಾವು ಫಸ್ಟ್ ನೋಡಿದ್ವಿ. ಬೆಳಗ್ಗೆ ಎದ್ದು ಹೋಗಿ 6 ಗಂಟೆ ಶೋಗೆ ನೋಡಿದ್ಬಿಟ್ಟಿದ್ವಿ. ಅಂದ್ರೆ ಇವಾಗ ನಮ್ಗೆ ಅರ್ಥ ಆಗಿಲ್ಲ ಅಂದ್ಬಿಟ್ಟು ಸೆಕೆಂಡ್ ಟೈಮ್ ಇಲ್ಲಿ ಬಂದಿದ್ವಿ. ಯಾಕಂದ್ರೆ ಫ್ಯಾನ್ಸ್ ಎಲ್ಲ ಬರ್ತಾರ ಅಂದ್ಬಿಟ್ಟು ನಾವ್ ಇಲ್ಲಿ ಬಂದಿದ್ವಿ. ನಮ್ ಬಾಸ್ ಬಂದಾರ ಅಂತ ಗೊತ್ತಿಲ್ಲ, ಅದೇ ಬರ್ತಾರಂತ ಬಂದಿದ್ವಿ, ಅಂದ್ರ ಬಂದಿಲ್ಲ. ಅಂದ್ರೆ ನಮ್ ಫಿಲಂ ನೋಡಿದ್ವಿ ಎಷ್ಟೋ ಸರಿ. ಅಂದ್ರೆ ನಮ್ಗೆ ಈ ಫಿಲಂ ತುಂಬಾ ಇಷ್ಟ ಆಗಿದೆ ನಮ್ಗೆ. ಅಂದ್ರೆ ನಮ್ಗೆ ಅರ್ಥ ಆಗಿಲ್ಲ ಬಾಸ್ ನಮ್ಗೆ. ಇವಾಗ ನೋಡ್ತಾ ಇದೀವಿ, ಈಗ ಜಸ್ಟ್ ಇವಾಗ ನೋಡ್ತಾ ಇದೀವಿ. ಸಣ್ಣ ನೋಡಿ ನೋಡ್ತೀವಿ, ಏನಾಗ್ತಾ ಗೊತ್ತಿಲ್ಲ ಬಾಸ್. ಉಪ್ಪಿ ಬಾಸ್ಗೆ ಜೈ ಬಾಸ್.